ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, mesha rashi november ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ತಿಂಗಳ ಹೈಲೈಟ್ ಅಂದ್ರೆ ಒಂದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ದೀಪಾವಳಿ ಅಮಾವಾಸ್ಯೆ, ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ದೀಪಾವಳಿ ಹಬ್ಬ. ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಗಳ ಹಬ್ಬ ಇದು ಅಲ್ವಾ? ಎಲ್ಲರ ಮನೆಗಳಲ್ಲೂ ದೀಪ ಅಂತೂ ಹಚ್ಚೆ ಹಚ್ತೀರಿ. ಎಲ್ಲ ಸುಂದರವಾಗಿ ಮಸ್ತ್ ದೀಪಗಳನ್ನ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ. ಅದಕ್ಕೆ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೇಷರಾಶಿ ಜಾತಕರಿಗೆ ನೀವು ಮಾತಾಡುವ ಮಾತಿನಿಂದ ಎಲ್ಲರನ್ನೂ ಕೂಡ ಆಕರ್ಷಣೆ ಮಾಡ್ತೀರಿ. ಕೆಲವು ಟೈಮಲ್ಲಿ ನಾವು ಮಾತಾಡುವಂತ ಮಾತು, ಮಧುರವಾದಂತಹ ಮಾತು ಎಲ್ಲರಿಗೂ ಕೂಡ ಅಟ್ರಾಕ್ಷನ್ ಆಗಿ ಧನ ಪ್ರಾಪ್ತಿಯಾಗುತ್ತೆ. ವಾಕ್ ಸಿದ್ಧಿ ಮಾಡ್ಕೋಬೇಕು ಅನ್ನೋರು ಮಾಡ್ಕೋಬಹುದು. ನೀವೇನ್ ಹೇಳ್ತೀರೋ ಅದೇ ಆಗುವಂಥದ್ದು. ಐದು ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡಬೇಕು ಅನ್ನುವಂಥವ್ರು ಕೂಡ ಕಂಟ್ರೋಲ್ ಮಾಡಬಹುದು. ಹ್ಯೂಜ್ ಧನ ಬರುವಂತಹ ಯೋಗ ನವೆಂಬರ್ ತಿಂಗಳಲ್ಲಿ ಕಾಣುತ್ತೆ. ಯಾರ್ಯಾರು ಭಾಷಣಗಾರರಿದ್ದೀರಿ, ಟಿವಿಲಿ ಆಂಕರ್ಸ್ ಇದ್ದೀರಿ, ಒಳ್ಳೆ ಧನಲಾಭವನ್ನ ಮಾಡ್ಕೊಂತೀರಿ. ಇನ್ನು ಯಾರ್ಯಾರು ಡಾಕ್ಟರ್ಗಳು, ಕಣ್ಣಿನ ಡಾಕ್ಟರ್ ಇದ್ದೀರಿ, ಅನುಕೂಲಗಳಾಗತ್ತೆ. ಇನ್ನು ಕಾಸ್ಮೆಟಾಲಜಿ, ಮುಖ ಸೌಂದರ್ಯ, ಫ್ಯಾಷನ್ ಟೆಕ್ನಾಲಜಿ ಒಳ್ಳೆ ಚೆನ್ನಾಗಿರುತ್ತೆ. ಫೈನಾನ್ಷಿಯಲಿ ಸ್ಟೆಬಿಲಿಟಿ ಅನ್ನೋದು ನಿಮ್ಗೆ ಉಂಟಾಗುತ್ತೆ. ಧನಂ ಮೂಲಂ ಇದಂ ಜಗತ್ತಂತೀವಿ. ಈ ಜಗತ್ತಲ್ಲಿ ಹಣನೇ ಪ್ರಾಮುಖ್ಯತೆ ಆಗಿರೋದ್ರಿಂದ ಧನ ಪ್ರಾಪ್ತಿಯಾಗುವಂತಹ ಯೋಗ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ನಿಮ್ಮ ಧನಾಧಿಪತಿಯಾದಂತಹ ಶುಕ್ರ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಹಣ ಧಾರ್ಮಿಕವಾಗಿ ದೇವರ ಪೂಜೆ ಪುರಸ್ಕಾರಗಳಿಂದ, ಹಣ ಸತ್ಯದಿಂದ ನ್ಯಾಯದಿಂದ ಬಂದಂತ ಹಣ ನಮಗೆ ಸುಖವನ್ನ ಕೊಡುತ್ತೆ. ಪುರೋಹಿತರಿಗೆ ಧನಲಾಭ, ಟೀಚರ್ಸ್ಗಳು, ಗುರುಗಳು ಅನ್ನೋಂಥ ಸ್ಥಾನಮಾನದಲ್ಲಿರುವಂಥ ಲೆಕ್ಚರರ್ಸ್ ಆಗಿರ್ಬೋದು, ಪ್ರೊಫೆಸರ್ಸ್ ಆಗಿರ್ಬೋದು, ಪ್ರೈಮರಿ ಟೀಚರ್ಸ್ ಆಗಿರ್ಬೋದು, ನಿಮಗೆ ಧನಲಾಭ ಆಗುತ್ತೆ. ಧಾರ್ಮಿಕ ಕಾರ್ಯಗಳು ಮಾಡುವಂಥವ್ರಿಗೂ ಕೂಡ ಅನುಕೂಲಗಳಾಗತ್ತೆ. ನಿಮ್ಮ ತಂದೆಯಿಂದ ನಿಮಗೆ ಹಣಕಾಸು ಬರುವ ಸಾಧ್ಯತೆಗಳಿದೆ.
ಈ ತಿಂಗಳಲ್ಲಿ ಶುಕ್ರನ ಮನೆಯಲ್ಲಿ ಗುರು, ಗುರುವಿನ ಮನೆಯಲ್ಲಿ ಶುಕ್ರ, ರಾಶಿ ಪರಿವರ್ತನೆ, ದ್ವಿಗ್ರಹ ಯೋಗ ಮೇಷರಾಶಿ ಜಾತಕರಿಗೆ ಉಂಟಾಗ್ತಿರೋದ್ರಿಂದ ಗುರುಗಳಿಂದ ನಿಮಗೆ ದುಡ್ಡು ಪ್ರಾಪ್ತಿಯಾಗತ್ತೆ, ಗುರುಗಳ ಆಶೀರ್ವಾದ ನಿಮಗೆ ಪ್ರಾಪ್ತಿಯಾಗತ್ತೆ, ದೈವ ಆಶೀರ್ವಾದ ಪ್ರಾಪ್ತಿಯಾಗತ್ತೆ, ನಿಮ್ಮ ತಂದೆ ನಿಮ್ಮ ಮನೆಗೆ ಬರುವ ಯೋಗ ಉಂಟಾಗತ್ತೆ. ಭಾಗ್ಯ, ನಿಮ್ಮ ಅದೃಷ್ಟ ಯಾವ ರೀತಿಯಲ್ಲಿ ಬರುತ್ತೆ? ಹಣಕಾಸಿನ ರೂಪದಲ್ಲಿ ನಿಮ್ಮ ಹತ್ರ ಬರುವಂತ ಸಾಧ್ಯತೆ, ಕರೆನ್ಸಿ ರೂಪದಲ್ಲಿ ದುಡ್ಡು ಬರುವ ಸಾಧ್ಯತೆ. ಗುರುಜಿನ ಅಮೆರಿಕದಲ್ಲಿ ಇದ್ದೀನಿ ಅಂದ್ರೆ ಯು ಎಸ್ ಡಾಲರ್ಸ್, ಆಸ್ಟ್ರೇಲಿಯಾದಲ್ಲಿದ್ರೆ ಆಸ್ಟ್ರೇಲಿಯಾ ಡಾಲರ್ಸ್ ಮುಖಾಂತರ ನಿಮಗೆ ಹಣ ಬರುತ್ತೆ. ರಾಹು ನೋಡಿ ಹನ್ನೆರಡನೇ ಮನೆಯಲ್ಲಿ ಸಂಚಾರ ಆಗ್ತಿದ್ದಾನೆ. ಸ್ವಲ್ಪ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರಲ್ಲ. ಇನ್ನು ತೃತೀಯ ಭಾವಾಧಿಪತಿಯಾದಂತಹ ಬುಧ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಹಾಗಾದ್ರೆ ಬುಧ ಯಾವ ರೀತಿ ಫಲವನ್ನ ಕೊಡ್ತಾನೆ ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. ಆಮೇಲೆ ಸೂರ್ಯ ಯಾವ ರೀತಿ ಫಲ ಕೊಡ್ತಾನೆ ಆ ವಿಚಾರ ಕೂಡ ನಾನು ನಿಮ್ಗೆ ತಿಳಿಸ್ತೀನಿ. ಬುಧ ನಿಮ್ಮ ಜನ್ಮ ರಾಶಿಗೆ ತೃತೀಯಾಧಿಪತಿ, ಷಷ್ಠಮಾಧಿಪತಿ ಆಗಿ ಅಷ್ಟಮದಲ್ಲಿ ಸಂಚಾರ. ಅಷ್ಟಮ ಆದ ತಕ್ಷಣ ನಮ್ಗೆಲ್ಲ ಭಯ ಆಗ್ಬಿಡುತ್ತೆ. ಆದ್ರೆ ಆರನೇ ಮನೆ ಅಧಿಪತಿ ಒಂದು ದುಸ್ಥಾನಾಧಿಪತಿ ಇನ್ನೊಂದು ದುಸ್ಥಾನದಲ್ಲಿ ಹೋದಾಗ ವಿಪರೀತ ರಾಜಯೋಗ ಕೊಡ್ತಾನೆ. ಹೇಗೆ ಅಂದ್ರೆ ಕಷ್ಟಪಟ್ಟಾಗ ಫಲ, ಹೋರಾಟ ಮಾಡಿದ ಮೇಲೆ ನಿಮ್ಗೆ ಲಾಭ, ಉನ್ನತಾಧಿಕಾರಿಗಳಿಗೆ ಪ್ರೀತಿ ಪಾತ್ರರಾಗ್ತೀರಿ, ನೀವು ಮಾಡುವಂತ ವೃತ್ತಿಯಲ್ಲಿ ಉತ್ಸಾಹ ಹೆಚ್ಚಾಗುತ್ತೆ. ಕಷ್ಟಪಡ್ಬೇಕು. ಕೈ ಕೆಸರಾದರೆ ಬಾಯಿ ಮೊಸರು ಅನ್ನುವಂಥ ಗಾದೆಯನ್ನ ಕೇಳಿದ್ದೀರಿ. ನಿಮ್ಮ ಮುಖ ನಗು ಮುಖದಿಂದ ಇರುತ್ತೆ, ಸ್ಥಿರತೆ ಅನ್ನೋದಿರುತ್ತೆ, ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿಯಾಗುತ್ತೆ. ದೀರ್ಘಕಾಲದ ನಿಮ್ಮ ಸಮಸ್ಯೆಗಳು ಈ ತಿಂಗಳಲ್ಲಿ ಪರಿಹಾರ ಕೂಡ ಆಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಮೇಷರಾಶಿ ಜಾತಕರಿಗೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇನ್ನು ಚತುರ್ಥ ಭಾವದಲ್ಲಿ ಕುಜ ಸಂಚಾರ, ಮಂಗಳ ಗ್ರಹ ನಿಮ್ಮ ರಾಶ್ಯಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಕ್ರೂರವಾಗಿ ವರ್ತಿಸ್ಬೇಡಿ. ಕಲಹಗಳಾದ್ರೆ ಏನಾಗುತ್ತೆ, ಹೊಡೆದಾಟನೂ ಆಗ್ಬಿಡ್ಬೋದು. ಅದಕ್ಕೆ ಹಿಂಸಕ ಕೃತ್ಯಗಳನ್ನ ಮಾಡಬಾರ್ದು. ವ್ಯಾಜ್ಯಗಳಲ್ಲಿ ಏನಾದ್ರು ನೀವು ಸೇರ್ಕೊಂಡ್ಬಿಟ್ರೆ ನಿಮ್ಮ ಭವಿಷ್ಯ ನಾಶ ಆಗುತ್ತೆ. ಎಲ್ಲೋ ಏನೋ ಗಲಾಟೆ ಆಗ್ತಾ ಇರುತ್ತೆ, ಅಲ್ಲೆಲ್ಲ ಬೆಂಕಿ ಎತ್ಕೊಂಡಿರುತ್ತೆ, ಅದು ಸರಿ ಮಾಡೋಣ ಅಂತ ಹೋಗಿ ಕೆಲವರು ಸೇರ್ಕೊಂಡ್ಬಿಡ್ತಾರೆ. ಹರಿತವಾದ ಆಯುಧದಿಂದ ಅಪಾಯ ಆಗುತ್ತೆ, ರಕ್ತದೋಷ ಉಂಟಾಗುವ ಸಾಧ್ಯತೆ ಇದೆ. ಮೇಷರಾಶಿ ಜಾತಕರು ಜಾಗ್ರತೆಯನ್ನ ವಹಿಸ್ಬೇಕು, ತಾಯಿ ಜೊತೆ ಕಲಹವನ್ನ ಮಾಡ್ಕೋಬಾರ್ದು. ಇನ್ನ ಪಂಚಮಾಧಿಪತಿಯಾದಂತಹ ಸೂರ್ಯ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಕಣ್ಣುಗಳ ತೊಂದರೆ ಉಂಟಾಗ್ಬೋದು. ತಂದೆಗೆ ತೊಂದರೆ ಅಥವಾ ತಂದೆಯ ಆಯುಷ್ಯಗೆ ಕಂಟಕ ಕಂಡು ಬರ್ತಾ ಇದೆ, ಎಚ್ಚರ. ಸ್ನೇಹಿತರ ಜೊತೆ ಕಲಹಗಳಾಗ್ಬೋದು ಅಥವಾ ಪ್ರಯಾಣಗಳಿಂದ ತೊಂದರೆ ಉಂಟಾಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಏನೇನು ಶುಭ ಫಲಗಳು, ಏನೇನು ಅಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ ತಿಳಿಸ್ತಾ ಇದ್ದೀನಿ. ಶುಭ ಫಲಗಳು ಬಂದಾಗ ನಮಗೆ ಸಂತೋಷ, ಅಶುಭ ಫಲಗಳು ಬಂದಾಗ ನಮಗೆ ಬೇಜಾರು ಮಾಡ್ಕೋಬಾರ್ದು. ಪ್ರಬಲ ಕರ್ಮ ಸಿದ್ಧಾಂತ, ನಾವು ಮಾಡಿರುವಂತಹ ಕರ್ಮ ಅನ್ನೋದು ಬಹಳ ಪ್ರಬಲವಾಗಿರುತ್ತೆ. ಗೋಚಾರದಲ್ಲಿ ಗ್ರಹಗಳು ಪರಿವರ್ತನೆ ಆದಾಗ ನಮಗೆ ಅದರ ಪ್ರಭಾವ ಅನ್ನೋದು ಬೀಳುತ್ತೆ. ಕೆಲವರಿಗೆ ಶುಭ ಫಲಗಳಾಗಿ, ಕೆಲವರಿಗೆ ಅಶುಭ ಫಲಗಳಾಗಿ. ನಿಮ್ಗೆ ಬುಧ ಮಹಾದಶೆ ನಡೀತಾ ಇದ್ರೆ ಶುಭ ಫಲಗಳೇ, ಶುಕ್ರ ಮಹಾದಶೆ ನಡೀತಾ ಇದ್ರೆ ಶುಭ ಫಲಗಳು, ಗುರು ಮಹಾದಶೆ ನಡೀತಾ ಇದ್ರೆ ದಾನ ಧರ್ಮ ಪುಣ್ಯ ಕಾರ್ಯಗಳ ಪುಣ್ಯ ಕಾರ್ಯಗಳನ್ನ ಮಾಡ್ಕೊಂತೀರಿ, ನಿಮ್ಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನೋಡಿ, ತ್ರಿಗ್ರಹಗಳ ಯೋಗ, ಗುರು ಶುಭ ಫಲ ಕೊಡ್ತಾ ಇದ್ದಾನೆ, ಶುಕ್ರ ಶುಭ ಫಲ ಕೊಡ್ತಾ ಇದ್ದಾನೆ, ಬುಧ ಶುಭ ಫಲಗಳನ್ನ ಕೊಡ್ತಿದ್ದಾನೆ. ಆದ್ರೆ ಮಂಗಳ ನಿಮ್ಮ ರಾಶ್ಯಾಧಿಪತಿ ಮತ್ತು ಸೂರ್ಯ ಅಶುಭ ಫಲ ಕೊಡ್ತಾನೆ. ಅದಕ್ಕೆ ಅಪಘಾತಗಳಾಗ್ಬೋದು, ಎಚ್ಚರ. ಕೆಲವು ಕಾಯಿಲೆಗಳು ಕಂಡುಹಿಡಿಯಕ್ಕೆ ಆಗಲ್ಲ ಡಾಕ್ಟರ್ಗಳಿಗೆ, ಯಾವ ಮಾತ್ರೆ ನುಂಗಿದ್ರು ಕಾಯಿಲೆಗಳೇ ವಾಸಿ ಆಗಲ್ಲ. ಅಂತ ಸಮಸ್ಯೆಗಳನ್ನ ಎದುರಿಸುವಂತಹ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಎಚ್ಚರವನ್ನ ವಹಿಸಿ ಮೇಷರಾಶಿ ಜಾತಕರು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಅಲ್ಲಿ ನೋಡಿ, ಹನ್ನೆರಡನೇ ತಾರೀಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿ ವಕ್ರ ತ್ಯಾಗವನ್ನ ಮಾಡ್ತಾನೆ. ಹದಿನಾರನೇ ತಾರೀಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ತುಲಾ ರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಮೇಷರಾಶಿಯವರಿಗೆ ಲಾಭ ನಿಂತೋಗ್ಬಿಟ್ಟಿರುತ್ತೆ, ಸ್ನೇಹಿತರಿಂದ ಸಹಾಯ ನಿಂತೋಗಿರುತ್ತೆ, ಅದೆಲ್ಲ ಸರಿ ಹೋಗುತ್ತೆ. ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳೋಕ್ಕೋಸ್ಕರ ಪ್ರಯತ್ನ ಮಾಡ್ತೀರಿ. ನಿಧಾನ ಆದ್ರೂ ಕೂಡ ಕೊನೆಗೆ ಉತ್ತಮವಾದ ಫಲ ಪ್ರಾಪ್ತಿಯಾಗುತ್ತೆ. ಯಾಕೆಂದ್ರೆ ಶನಿ ವಕ್ರತ್ಯಾಗ ಮಾಡ್ಬಿಡ್ತಾನೆ. ನಿಮ್ಮ ಫುಲ್ಫಿಲ್ಮೆಂಟ್ ಆಫ್ ಡಿಸೈರ್ಸ್, ಯಾಕೆಂದ್ರೆ ನಮ್ಗೆ ಆಸೆ ಜಾಸ್ತಿ ಆದಾಗ ದುಃಖ ಜಾಸ್ತಿ ಅಂತೀವಿ.
ಅಲ್ವಾ? ಆಸೆ ಇರೋನ್ಗೆ ತಾನೇ ದುಃಖ. ಆ ದುಃಖ ಇದ್ರೂ ಕೂಡ ಕೊನೆಯಲ್ಲಿ ಸುಖವನ್ನ ನೀವು ಕಂಡುಕೊಳ್ಳುವಂತಹ ಸಮಯ ಅನ್ನೋದು ಆರಂಭ ಆಗ್ತಾ ಇದೆ. ಆದ್ರೆ ಸ್ವಲ್ಪ ಮನ ಮಾನಸಿಕವಾಗಿ ಹಳೆಯ ಆಲೋಚನೆಗಳೇ ಬರುವ ಸಾಧ್ಯತೆಗಳು ಕೂಡ ಈ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಇನ್ನ ಯಾರೇ ಆಗಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರವನ್ನ ವಹಿಸಿ. ನೀವೊಬ್ಬರೇ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಪಬ್ಲಿಕ್ ಸೆಕ್ಟರ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಯಾರ ಸಹಾಯ ತಗೊಳ್ಳಿ. ಪಬ್ಲಿಕ್ ಸೆಕ್ಟರ್ ಕಂಪನಿಗಳಲ್ಲಿ ಅಥವಾ ಬೇರೆ ಯಾವುದೇ ಕಂಪನಿಗಳಲ್ಲಾದ್ರೂ ಕೂಡ ನಿಮಗೆ ಬೇರೆಯವರ ಸಹಾಯ ಅನ್ನೋದು ಬೇಕಾಗುತ್ತೆ ಶೇರ್ ಮಾರ್ಕೆಟ್ ಅಲ್ಲಿ. ಇನ್ನು ವಿದ್ಯಾರ್ಥಿಗಳಿಗೆ ಹೇಗಿದೆ ಗುರುಜಿ ಅಂತ ನಿಮ್ದೆಲ್ಲ ಪ್ರಶ್ನೆ ಇದ್ರೆ, ವಿದ್ಯಾರ್ಥಿಗಳು ತುಂಬಾ ಚೆನ್ನಾಗಿ ವಿದ್ಯಾಭ್ಯಾಸವನ್ನ ಮಾಡ್ತೀರಿ, ವಿದ್ಯೆಯಲ್ಲೂ ಕೂಡ ಸಫಲತೆಯ ಹೊಂದ್ತೀರಿ. ಬುಧ ಮತ್ತೆ ಗುರು ಒಬ್ರಿಗೊಬ್ರು ನೋಡ್ತಾ ಇರೋದ್ರಿಂದ ವಿದ್ಯೆ ಬುದ್ಧಿನಲ್ಲಿ ಏನ್ ತೊಂದರೆ ಇಲ್ಲ, ನೀವು ಸಫಲತೆಯನ್ನ ಕಾಣ್ತೀರಿ. ಇನ್ನು ವೈವಾಹಿಕ ಜೀವನ ಹೇಗಿರುತ್ತೆ? ಸಪ್ತಮಾಧಿಪತಿಯಾದಂತಹ ಶುಕ್ರ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ವಿವಾಹ ಜೀವನದಲ್ಲಿ ನೀವು ದೇವರನ್ನ ಪ್ರಾರ್ಥನೆ ಮಾಡ್ತಿರ್ತೀರ. ಕೆಲವರು ನಿಮ್ಮ ಪ್ರಿಯತಮ ಅಥವಾ ಪ್ರಿಯತಮೆ ಬೇಜಾರ್ ಮಾಡಿದಾಗ ದುಃಖ ಆಗಿರುತ್ತೆ, ದೇವ್ರ ಹತ್ರ ಹೋಗ್ತೀರಾ. ಅಥವಾ ಗಂಡ ಬೇಜಾರ್ ಮಾಡಿರ್ಬೋದು, ಹೆಂಡತಿ ಬೇಜಾರ್ ಮಾಡಿರ್ಬೋದು. ಅವಾಗ ನೀವು ದೇವ್ರನ್ನ ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿ ನಿಮಗೆ ಅನುಕೂಲ ಕೂಡ ಕಂಡು ಕಂಡುಕೊಳ್ ಕಂಡು ಕೊಳ್ಕೋಬಹುದು. ನವೆಂಬರ್ ತಿಂಗಳಲ್ಲಿ ಸೂರ್ಯ ತನ್ನ ನೀಚತ್ವವನ್ನ ಬಿಟ್ಟು ತನ್ನ ಮಿತ್ರಕ್ಷೇತ್ರ ವೃಷಿಕ ರಾಶಿಗೆ ಕೂಡ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮ್ಮ ಸಂಸಾರ ಜೀವನದಲ್ಲಿ ಇದ್ದಂಥ ಬಿರುಕು ಕೂಡ ಹೋಗಿ ಅನುಕೂಲತೆಗಳು ಕೂಡ ಕಂಡು ಬರುವ ಸಾಧ್ಯತೆಗಳಿದೆ. ಯಾರು ಇಂಟರ್ನ್ಯಾಷನಲ್ ಬಿಸ್ನೆಸ್ ಮಾಡ್ತಾ ಇದ್ದೀರಿ, ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರಿ, ಒಳ್ಳೆ ಅನುಕೂಲ, ಧನ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಮೇಷರಾಶಿ ಜಾತಕರಿಗೆ ನವೆಂಬರ್ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ರೆ ನಾನು ಪೂರ್ಣ ಭವಿಷ್ಯ ತಿಳಿಸಿದ್ದೀನಿ ನವೆಂಬರ್ ತಿಂಗಳಲ್ಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತಾರೆ, ಕತ್ಲಲ್ಲಿರೋಗೆ ಬೆಳಕನ್ನ ತೋರಿಸುವಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ. ಆದ್ರಿಂದ ವಿಡಿಯೋನ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ನಿಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಿಮಗೆ ಸುಖ ಶಾಂತಿ ಸಮೃದ್ಧಿ ಸಿಕ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.